ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ, ಇವತ್ತಿನ ಲಾಗು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಅನಿಸ್ತು. ಕುಂಬಳಕಾಯಿ ತಂದು ಎರಡು ದಿವಸ ಆಗಿತ್ತು, ಮಾಡಿರಲಿಲ್ಲ. ಹಾಗೆ ಮಾ ಕುಂಬಳಕಾಯಿ ಪಲ್ಯ ಮಾಡೋಣ ಅನಿಸ್ತು. ನೋಡಿ, ಈ ಥರ ಕುಂಬಳಕಾಯಿ, ಇದು ನಾಟಿ ಕುಂಬಳಕಾಯಿ. ಈ ಥರ ಕುಂಬಳಕಾಯಲ್ಲಿ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಇಷ್ಟಿಷ್ಟು ದಪ್ಪ ಇರುತ್ತಲ್ಲ, ಅದು ಹೈಬ್ರಿಡು ಹೈಬ್ರಿಡು ಆಗಿರೋದ್ರಿಂದ ಅದಷ್ಟು ಟೇಸ್ಟ್ ಬರಲ್ಲ. ನೋಡಿ, ಈ ಥರ ಕುಂಬಳಕಾಯಿ ಪಲ್ಯದಲ್ಲಿ ತುಂಬಾ ಫೈಬರ್ ಕಂಟೆಂಟು, ಕ್ಯಾಲ್ಶಿಯಮ್ಮು ಎಲ್ಲ ಇದೆ. ಕೆಲವರು ಶೀತ ಕೋಲ್ಡ್ ಆಗುತ್ತೆ ಅಂತ ತಿನ್ನಲ್ಲ. ಅದ್ರ ಜೊತೆಯಲ್ಲಿ ಒಂದು ಸ್ವಲ್ಪ ಪೆಪ್ಪರು ಪೌಡರು ಹಾಕಿ ಮಿಕ್ಸ್ ಮಾಡಿದ್ರೆ ಯಾವುದೇ ಥರ ಶೀತ ಆಗಲ್ಲ ಅಂತ ಒಳ್ಳೆಯದು. ಅದಕ್ಕೋಸ್ಕರ ಈ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಪಲ್ಯಕ್ಕೆ ಏನೇನು ಹಾಕಬೇಕು, ಮಾಮೂಲಿ ನೀವೆಲ್ಲ ಮಾಡಿರ್ತೀರ ಅನಿಸುತ್ತೆ, ನಾನು ಸಹ ಹಾಗೆ ಮಾಡೋದು. ಹಾಗಾಗಿ ಈ ವಿಡಿಯೋ ನಾನು ನನ್ನ ಚಾನಲಲ್ಲಿ ಮಾಡಿರಲಿಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ಸ್ ಕೊಡಿ. ನಾವು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹಾಗೂ ನಮ್ಮ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇವಾಗ ಕುಂಬಳಕಾಯಿ ಪಲ್ಯ ಮಾಡುವ ಯಾವ ರೀತಿ ಮಾಡ್ತೀನಿ ಅಂತ ಬನ್ನಿ ನೋಡಿ. ಕುಂಬಳಕಾಯಿ ಮನೆಯಿಂದ ಹೊರಗಡೆಯಿಂದ ತರಬೇಕಾದ್ರೆ ಒಡೆದ್ಬಿಟ್ಟೆ ತಗೊಬರ್ಬೇಕು ಅಂತ ಒಂದು ಇದರಲ್ಲಿ ಒಂದು ಪದ್ಧತಿ ಶಾಸ್ತ್ರ ಇದೆ. ನಾವು ಹೊರಗಡೆಯಿಂದ ತಂದು ಒಡೆದ್ರೆ ಇಲ್ಲಿ ನಾವು ಯಾವಾಗೋ ಒಂದು ಎರಡು ದಿವಸ ಮೂರು ದಿವಸ ಬಿಟ್ಟು ಕಟ್ ಮಾಡ್ತೀವಿ, ಅದಕ್ಕೆ ನುಸಿ ಬಂದುಬಿಡುತ್ತೆ, ಹಾಗಾಗಿ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಹಾಗೆ ತಂದಿದ್ದೀವಿ. ಇದನ್ನು ಚಿಕ್ಕ ವಯಸ್ಸಿನ ಮಕ್ಕಳಾಗಲಿ ಯಾರೂ ಆಗಲಿ ಕುಂಬಳಕಾಯಿನ ಒಡಿಬಾರ್ದು. ನಾವು ದೊಡ್ಡವರು ವಯಸ್ಸಾದವರು ನಾವು ಕುಂಬಳಕಾಯಿನ ನಾವೇ ಒಡೆದ್ರೆ ಒಳ್ಳೆಯದು. ಕಟ್ ಮಾಡೋದ್ರಿಂದ ತುಂಬ ದೋಷ ಬರುತ್ತೆ. ಹಾಗಾಗಿ ನಾವು ಕುಂಬಳಕಾಯಿನ ಸಣ್ಣ ಮಕ್ಳ ಕೈಲಿ ಒಡಿಸ್ಬೇಡಿ. ಮತ್ತು ವಯಸ್ಸಾದವರು ಮನೇಲಿದ್ದರೆ ಅವರೇ ಒಡೀಲಿ. ಕಟ್ ಮಾಡೋದು ಯಾರು ಬೇಕಾದ್ರೂ ಕಟ್ ಮಾಡ್ಬೋದು, ಬಟ್ ಅದನ್ನು ಕಟ್ ಈ ಥರ ಸಣ್ಣ ಸಣ್ಣದಾಗಿ ಯಾರು ಬೇಕಾದ್ರೂ ಕಟ್ ಮಾಡ್ಬೋದು. ಇದನ್ನು ನಾವು ನೆಲದಲ್ಲಿ ಹಾಕಿ ಜಜ್ಜಿನೇ ನಾವು ಎರಡು ಭಾಗ ಆಗಿ ಮಾಡಬೇಕಾಗತ್ತೆ. ಏಕೆಂದರೆ ಕುಂಬಳಕಾಯಿ ಅಂದ್ರೇ ಒಂದು ದೋಷ, ಇದಕ್ಕೆ ಒಂದು ಶಾಪ ಅಂತ ಒಂದು ಕತೆ ಇದೆ. ಆ ಕತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ, ಶೇರ್ ಮಾಡ್ಕೊಳ್ತೀನಿ. ಕುಂಬಳಕಾಯಿ ಪಲ್ಯ ಮಾಡೋದು ಹೇಗೆ, ನಾನು ಯಾವ ಥರ ಜಜ್ತೀನಿ ಅಂತ ನೋಡಿ. ನೋಡಿ, ನೋಡಿ, ಎರಡು ಭಾಗ ಆಯಿತು. ಈಗ ಈ ಥರ ಜಜ್ಜಿಬಿಟ್ಟೆ ನಾವು ಕುಂಬಳಕಾಯಿನ ಕಟ್ ಮಾಡಬೇಕು. ಕೊಯ್ಯೋದ್ರಿಂದ ವ್ಯಾಪಾರ ಮಾಡೋರು ಅರ್ಧ ಕೆ ಜಿ ಕೊಡಿ, ಕಾಲು ಕೆ ಜಿ ಕೊಡಿ ಅಂತೇಳಿ ದೊಡ್ಡ ಕುಂಬಳಕಾಯಿನ ಅವರು ಕಟ್ ಮಾಡಿ ಕೊಡ್ತಾರೆ. ಅದು ಅವರಿಗೆ ಸರಿ, ವ್ಯಾಪಾರ ಮಾಡೋರಿಗೆ. ಇದು ನಮ್ಮ ಮನೆಯಲ್ಲಿ ಕುಂಬಳಕಾಯಿ ತಂದರೆ ಕೆಲವೊಮ್ಮೆ ಅವತ್ತೇ ಮಾಡಂಗಿದ್ರೆ ಒಡೆದ್ಬಿಟ್ಟು ಮನೆ ಒಳಗೆ ತಗೊಬನ್ನಿ. ಇಲ್ಲಾಂದರೆ ಮನೆಯಲ್ಲಿ ಕುಂಬಳಕಾಯಿ ಚಚ್ಚೋರಾದರೆ ಚಿಕ್ಕ ವಯಸ್ಸಿನ ಮಕ್ಕಳುಗಳು, ಮದುವೆ ಆಗದೆ ಇರೋರು ಮತ್ತು ಚಿಕ್ಕ ವಯಸ್ಸಿನವರು ಯಾರು ಕುಂಬಳಕಾಯಿನ ಈ ಥರ ಜಜ್ಜಿ ಒಡಿಬೇಡಿ. ದೊಡ್ಡವರು ವಯಸ್ಸಾದವ್ರು ಯಾರಾದರೂ ಇದ್ದರೆ ಒಡೆಯೋದಕ್ಕೆ ಕೊಡಿ, ಸರಿನಾ? ಯಾ ಇದು ಬಂದು ನಾಟಿ ಕುಂಬಳಕಾಯಿ ನೋಡಿ, ಬೀಜ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದನ್ನು ಬೇಕಾದ್ರೆ ಬೀಜನ ನೀವು ಚೆನ್ನಾಗಿ ಒಣಗಿಸ್ಬಿಟ್ಟು ಏನಾದರೂ ಸ್ವೀಟು ಏನಾದರೂ ಮಾಡಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಈ ಬೀಜನೂ ಸಹ ವೇಸ್ಟ್ ಅಲ್ಲ, ಬಿಸಾಕಬೇಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಮುಂದೆ ಜಾಗ ಇದ್ದರೆ, ನಿಮ್ಮ ಹೊಲ ಎಲ್ಲಾದರೂ ಇದ್ದರೆ ನೀವು ಅದರಲ್ಲಿ ಕುಂಬಳಕಾಯಿನ ನೆಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಇದು ನಾಟಿ ಕುಂಬಳಕಾಯಿ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇದೇ ಥರ ಕುಂಬಳಕಾಯಿನಲ್ಲಿ ನಾನು ಪಾಯಸ ಮಾಡೋದು, ಹಲ್ವಾ ಮಾಡೋದೆಲ್ಲ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಪ್ಲೀಸು ನಮ್ಮ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಯಾಕೆಂದರೆ ನಮ್ಮ ಚಾನಲಲ್ಲಿ ವ್ಯೂಸು ಇಲ್ಲ, ಏನಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಈ ವಿಡಿಯೋಗಳನ್ನ ನೋಡಿ ನನಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ಕುಂಬಳಕಾಯಿ ಒಡೆದ ಮೇಲೆ ಆಗಲಿ, ತೆಂಗಿನಕಾಯಿ ಒಡೆದ ಮೇಲೆ ಆಗಲಿ, ಮತ್ತು ಈ ಥರ ಜಾಯಿಂಟ್ ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದಲ್ಲ. ನೋಡಿ, ಕುಂಬಳಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಬೀಜನೂ ಸ್ವಲ್ಪ ತಿರುಳು ಇರುತ್ತೆ, ಅಷ್ಟು ತಿರುಳು ಏನಿಲ್ಲ, ಅಷ್ಟೊಂದು ಏನು ಆ ಥರ ವೇಸ್ಟ್ ಏನಾಗಲ್ಲ. ನೋಡಿ, ಇಷ್ಟು ಚೆನ್ನಾಗಿ ನಾನು ಈ ಥರ ಸ್ಲೇಸ್ ಥರ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಟ್ ಮಾಡ್ಕೊಂಡಿರೋದನ್ನು ನಾನು ಈ ಥರ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ತೀನಿ. ತುಂಬ ಸ್ವೀಟ್ ಕುಂಬಳಕಾಯಿ, ಇದರಲ್ಲಿ ಎಷ್ಟು ಈ ಥರ ಐಟಮ್ಗಳು ಸ್ವೀಟ್ಗಳು ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು, ಹೋಳಿಗೆ ಮಾಡೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಏಕೆಂದರೆ ನನ್ನ ಚಾನಲ್ ಹೊಸದಾಗಿ ಇರೋದ್ರಿಂದ ನಾನು ಜಾಸ್ತಿ ರೆಸಿಪಿಗಳೆಲ್ಲ ಮಾಡಿಲ್ಲ, ನನಗೆ ಡಬ್ಲ್ಯೂ ಎಚ್ ಆಗಿಲ್ಲ ಅಂದ್ಬಿಟ್ಟು ನಾನು ಲೈವ್ ಮಾಡ್ತಾ ನೋಡಿಕೊಂಡು ಡಬ್ಲ್ಯೂ ಎಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲ ಎಲ್ಲ ಈ ಥರ ಒಂದು ಬೇಸನ್ಗೆ ಹಾಕ್ಕೊಳ್ತೀನಿ. ತೊಳೆದ್ಬಿಟ್ಟು ಕಟ್ ಮಾಡ್ತೀನಿ. ಯಾಕೆಂದರೆ ಇದನ್ನು ಫಸ್ಟೇ ಮೊದಲೇ ಒಂದ್ಸಲಿ ತೊಳ್ಕೊಂಡಿದ್ದೀನಿ ಗುಂಡೆ ಉಂಡೆ ಇರುವಾಗ. ಎಷ್ಟು ನೀಟಾಗಿದೆ ನೋಡಿ. ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಳ್ತೀವಿ. ಯಾಕೆಂದರೆ ತುಂಬ ಬೇಗ ಬೆಂದೋಗುತ್ತೆ. ಕೆಲವೊಂದೊಂದ್ಸಲಿ ಈ ಚಿಪ್ಪೆ ತುಂಬ ಮಂದ ಇದ್ದರೆ ನೋಡಿ, ಇದು ಸ್ವಲ್ಪ ತೆಳ್ಳಗೆ ಇದೆ, ಚೆನ್ನಾಗಿ ಬೇಯುತ್ತೆ. ಚಿಪ್ಪೆ ಸಮೇತ ನಾನು ಹಾಕ್ತೀನಿ. ಚಿಪ್ಪೆ ಸಮೇತ ಹಾಕಿದ್ರೇ ಕುಂಬಳಕಾಯಿಗೆ ತುಂಬ ಟೇಸ್ಟು.
ನೋಡಿ, ಈ ಕುಂಬಳಕಾಯಿ ಬೀಜನೆಲ್ಲ ನಾನು ಶೇಖರಿಸಿ ಇಟ್ಕೊಂಡಿರ್ತೀನಿ. ನೀವು ಸ್ವೀಟ್ ಐಟಮ್ ಏನಾದರೂ ಮಾಡಬೇಕಾದ್ರೆ ಒಣಗಿಸ್ಬಿಟ್ಟು ಬೇಜಾರಾದಾಗ ಒಂದೊಂದು ತಿನ್ಕೋಬೋದು. ನಾನು ಕುಂಬಳಕಾಯಿ ಬೀಜನೆಲ್ಲ ಈ ಥರ ಕ್ಲೀನಾಗಿ ಇಟ್ಕೊಂಡು ನೋಡಿ, ಇದು ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ತೀನಿ. ತೊಳ್ಕೊಂಡು ಚೆನ್ನಾಗಿ ಇದನ್ನು ಒಣಗಿಸಿಟ್ಟಿರ್ತೀನಿ. ಯಾಕೆಂದರೆ ಹಾಗಾಗಿ ಒಣಗಿಸಿದ್ರೆ ಏನಾಗುತ್ತೆ, ಒಂಥರ ತಿನ್ನುವಾಗ ಅಂಟು ಬರುತ್ತೆ. ಇದನ್ನು ಯಾವುದಕ್ಕಾದ್ರೂ ನೀವು ಬಳಸ್ ಯೂಸ್ ಮಾಡ್ಕೋಬೋದು. ಸ್ವೀಟ್ಗೆಲ್ಲ ಹಾಕೋಬೋದು, ಇಲ್ಲ ಲಡ್ಡು ಮಾಡುವಾಗ ಲಡ್ಡುಗೆ ಹಾಕೋಬೋದು. ಚೆನ್ನಾಗಿ ಒಣಗಿದ ಮೇಲೆ ಬಿಡಿಸ್ಬಿಟ್ಟು ನಿಮ್ಮ ತುಂಬ ಅನುಕೂಲವಾದ ಇದು ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಜಿ ಬೀಜದಲ್ಲೂ ತುಂಬ ಶಕ್ತಿ ಇದೆ. ಇವಾಗ ನಾನು ಚೆನ್ನಾಗಿ ತೊಳೆದಿರೋ ಅಲ್ ಬೀಜನ ನಾನು ಇದರಲ್ಲಿ ಹಾಕಿ ಒಣಗಿಸಿಟ್ಕೊಳ್ತೀನಿ, ಪ್ಲೇಟಲ್ಲಿ ಹಾಕಿ. ಕುಂಬಳಕಾಯಿ ಪಲ್ಯಕ್ಕೆ ಇಷ್ಟೆಲ್ಲ ನಾವು ಈರುಳ್ಳಿ, ಕೊತ್ತಂಬರಿ, ಸಣ್ಣದಾಗಿ ಹೆಚ್ಚಿಟ್ಟಿರೋ ಬೆಳ್ಳುಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಟಿರೋ ಟೊಮೆಟೊ, ಕರಿಬೇವು, ಕೊತ್ತಂಬರಿ ಮತ್ತು ಕುಂಬಳಕಾಯಿ. ಇದಕ್ಕೆ ಕೆಲವರು ಹುಚ್ಚೆಳ್ಳು ಪುಡಿನೂ ಸಹ ಮಿಕ್ಸ್ ಮಾಡ್ತಾರೆ. ಆದರೆ ನಾನು ಹುಚ್ಚೆಳ್ಳು ಪುಡಿ ನಮ್ಮ ಮನೆಗೇನು ಇಲ್ವಲ್ಲ, ಹಾಗಾಗಿ ನಾವು ಕಡಲೆ ಬೀಜನೂ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಅದೆಲ್ಲ ಹಾಕಿಟ್ಟಿರೋಂಥ ಪೌಡರು ನಾನು ರೆಡಿ ಮಾಡಿಕೊಂಡಿದ್ದೀನಿ. ಅದನ್ನು ಮಾಡೋದು ಯಾವ ಥರ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದು ತುಂಬಾ ಎಲ್ಲ ಥರ ಪಲ್ಯಕ್ಕೂ ನಾವು ಸಹ ಹಾಕ್ಬೋದು. ನೋಡಿ, ಈ ಥರ ಇದು ಕುಂಬಳಕಾಯಿ, ನಾಟಿ ಕುಂಬಳಕಾಯಿ, ಇದು ತುಂಬಾ ಚೆನ್ನಾಗೈತೆ. ಇದಕ್ಕಿಂತ ದೊಡ್ಡ ಕುಂಬಳಕಾಯಿ ಕಲ್ಲರ್ ಕಲ್ಲರ್ ಬಂದಿರುತ್ತಲ್ಲ, ಆ ಕುಂಬಳಕಾಯಲ್ಲಿ ಅದಕ್ಕೆ ಹಲ್ವ ಪಾಯಸ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟು ಯಾವ ಥರ ಮಾಡ್ತೀನಿ ಅಂತ ಬನ್ನಿ ನೋಡುವ. ಕುಂಬಳಕಾಯಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಈ ಥರ ಚೆನ್ನಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದು ನಾನು ವಿಡಿಯೋದಲ್ಲಿ ತೋರಿಸಿದ್ದೆ. ಮತ್ತು ನಾನು ಇದಕ್ಕೆ ಒಗ್ಗರಣೆಗೆ ಅಂತ ನಾನು ಎಣ್ಣೆ ಹಾಕ್ತೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ. ಯಾಕೆಂದರೆ ನಾವು ತೆಂಗಿನ ತುರಿ ಮತ್ತು ಒಂದು ಕಡಲೆ ಬೀಜ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಹಸಿರು ಮೆಣಸಿನ್ಕಾಯಿ ಮಾತ್ರ ಎರಡೇ ಮೂರೋ ನಾಲ್ಕು ಹಾಕಿದ್ದೀನಿ ಅಷ್ಟೇನೆ, ರುಚಿಗೆ ಮಾತ್ರ ಹಾಕಿದ್ದೀನಿ. ನೋಡಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದೆ. ಉರಿ ಜಾಸ್ತಿ ಮಾಡಿಕೊಂಡೆ ಇದು, ಯಾಕೆಂದರೆ ಸಣ್ಣ ಸ್ಟವಲ್ಲಿ ಸ್ಟಾರ್ಟಿಂಗಲ್ಲಿ ಸಣ್ಣ ಸ್ಟವಲ್ಲೇ ಮಾಡಬೇಕು. ಯಾವಾಗೂ ದೊಡ್ಡ ಸ್ಟವಲ್ಲಿ ಮಾಡಿದ್ರೆ ಹಬೆ ಎಲ್ಲ ಜಾಸ್ತಿ ಆಗುತ್ತೆ ಮತ್ತು ಎಲ್ಲ ಸೀದೋಗುತ್ತೆ. ಉರಿ ಕ ಮೀಡಿಯಮ್ ಆಗಿದ್ರೇ ಸರಿ. ನಾನು ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಈ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ ಚಟ ಅಂತ ಅಂದಾಗ ನಾನು ಉದ್ದಿನ ಬೇಳೆನೂ ಸಹ ಆ್ಯಡ್ ಮಾಡ್ತೀನಿ.
ನೋಡಿ, ಸಾಸಿವೆ ಚಟ ಚಟ ಅಂತ ಇದೆ. ಉದ್ದಿನ ಬೇಳೆನೂ ಸಹ ಸೈಡಲ್ಲಿ ರೌಂಡ್ ಶೇಪಾಗಿ ಹಾಕ್ಕೊಳ್ತೀನಿ. ರೌಂಡ್ ಶೇಪಾಗಿ ಯಾಕೆ ಹಾಕ್ಕೊಳ್ತೀನಿ ಅಂದರೆ ಮಧ್ಯದಲ್ಲಿ ಸಾಸಿವೆ ಇರುತ್ತೆ, ಇದು ಚಟ ಚಟ ಅಂತ ಇದು ಬ್ರೌನ್ ಕಲರ್ ಆಗೋಷ್ಟಕ್ಕೆ ಅದು ಸೌಂಡ್ ಬಂದು ಚ ಸಾಸಿವೆ ಸಹ ಚೆನ್ನಾಗಿ ಸಿಡಿಯುತ್ತೆ. ಈ ಸಾಸಿವೆ ಸಹ ನೀಟಾಗಿ ಸಿಡಿತಾ ಇದೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ, ಗೊತ್ತಾಗಿರ್ಬೇಕು ಅನ್ಸುತ್ತೆ. ಸಾಸಿವೆ ಸಿಡಿದು ಮೇಲೆ ಬಂದಿದೆ, ಯಾಕೆಂದ್ರೆ ಸುತ್ತೂನು ಉದ್ದಿನ ಬೇಳೆ ಹಾಕಿರೋದ್ರಿಂದ ಉದ್ದಿನ ಬೇಳೆ ಸಹ ನೋಡಿ ಬ್ರೌನ್ ಕಲರ್ ಆಗಿದೆ. ಇವಾಗ ನಾನು ಮೆಣಸಿನ್ಕಾಯಿ ನಾಲ್ಕು ಮೆಣಸಿನ್ಕಾಯಿ ಸಹ ಆ್ಯಡ್ ಮಾಡ್ಕೊಳ್ತೀನಿ. ಹಸಿರು ಮೆಣಸಿನ್ಕಾಯಿ ಚಟ ಚಟ ಅಂತ ಕಣ್ಣಿಗೆ ಎದುರುತ್ತೆ, ಜೋಪಾನವಾಗಿ ದೂರದಿಂದ ಮಾಡಿ. ಮತ್ತು ಇವಾಗ ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದರೆ ಹಸಿರು ಮೆಣಸಿನ್ಕಾಯಿನೂ ಸಹ ಅದ್ರ ಜೊತೆಯಲ್ಲೇ ತಿನ್ಬೋದು, ಖಾರ ಇರೋದಿಲ್ಲ ಎಣ್ಣೆಯಲ್ಲಿ ಫ್ರೈ ಆದರೆ. ಮತ್ತು ಕರಿಬೇವು ಸಹ ನಾನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಬಿಡಿಸಿಟ್ಟಿರೋ ಬೆಳ್ಳುಳ್ಳಿ, ಸಣ್ಣದಾಗಿ ಕಟ್ ಮಾಡಿರೋ ಬೆಳ್ಳುಳ್ಳಿನ ಸಹ ಅದಕ್ಕೆ ಹಾಕ್ತೀನಿ. ಅದು ಫ್ರೈ ಆಗ್ತಾ ಇದೆ. ಎಣ್ಣೆ ಚೆನ್ನಾಗಿ ಕಾಯ್ದಿರೋದ್ರಿಂದ ಮತ್ತೆ ಇದನ್ನು ಸಹ ಈರುಳ್ಳಿನೂ ಸಹ ಹಿಂದೆನೇ ಹಾಕ್ತೀನಿ. ಯಾಕಂದರೆ ಎಣ್ಣೆ ಚೆನ್ನಾಗಿ ಕಾಯ್ದಿರೋದ್ರಿಂದ ಚೆನ್ನಾಗಿ ಹಾಕಿದ ತಕ್ಷಣನೇ ಚೆನ್ನಾಗಿ ಅದ್ರ ಘಮ ಬರುತ್ತೆ, ಒಳ್ಳೆ ಫ್ರೈ ಆಗುತ್ತೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈರುಳ್ಳಿ ಸಹ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಈರುಳ್ಳಿ ಸಹ ಹಸಿ ವಾಸನೆ ಹೋಗಿದೆ. ಹಸಿ ವಾಸನೆ ಹೋದ್ಮೇಲೆ ನಾನು ಟೊಮೆಟೊನ ಹಾಕ್ಕೊಳ್ತೀನಿ. ಟೊಮೆಟೊನು ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಹಸಿ ವಾಸನೆ ಹೋಗಬೇಕು. ಯಾವುದನ್ನು ಅಡುಗೆನ ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು. ಯಾಕೆಂದರೆ ಮನೆಯಲ್ಲಿರೋ ಮಕ್ಕಳಿಗೆ ಆಗಲಿ ಗಂಡನಿಗೆ ಆಗಲಿ ಹೊರಗಡೆ ಊಟ ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ. ಅವ್ರ ಆರೋಗ್ಯ ಹದಗೆಟ್ಟೋದ್ರೆ ಆಸ್ಪತ್ರೆಗೆ ಲಕ್ಷ ಲಕ್ಷ ತಗೊಂಡೋಗಿ ಸುರಿಬೇಕಾಗುತ್ತೆ. ಆಸ್ಪತ್ರೆಗೆ ದುಡ್ಡು ಇಸ್ಕೊಳ್ಳೋಕ್ಕೆ ದುಡ್ಡು ಹೇಗನ್ನ ಖರ್ಚು ಮಾಡ್ರು ಆರೋಗ್ಯದಲ್ಲಿ ಆ ನೋವು ಅನುಭವಿಸೋರ್ಗೆ ಕಷ್ಟ ಗೊತ್ತಾಗುತ್ತೆ. ಹಾಗಾಗಿ ಮನೆಯಲ್ಲೇ ಯಾವ ಪ್ರತಿಯೊಂದು ಅಡುಗೆ ಆಗಲಿ ಒಂದು ತಿಂಡಿ ಆಗಲಿ ಮನೆಯಲ್ಲೇ ಸ್ವಲ್ಪ ಸೋಂಬೇರಿತನ ಬಿಟ್ಟು ನಾವು ನಮ್ಮಲ್ಲಿರೋ ಸೋಂಬೇರಿತನ ಬಿಟ್ಟು ಮನೆಯಲ್ಲಿ ಗಂಡ ಮಕ್ಕಳಿಗೆ ಅಡುಗೆ ಈ ಥರ ಮಾಡಿಕೊಟ್ರೆ ರುಚಿಯಾಗಿ ಶುಚಿಯಾಗಿ ಚೆನ್ನಾಗಿ ಊಟ ಮಾಡ್ತಾರೆ ಮತ್ತು ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಹೋದ್ಮೇಲೆ ಅಂಗಡಿನ ಹೋಟೆಲ್ಗಳಲ್ಲಿ ಆರೋಗ್ಯ ಹದ್ಗೆಟ್ಟೋಗುವಂಥ ಊಟಗಳೇ ಅಷ್ಟು ಶುಚಿಯಾಗಿ ನೀಟಾಗಿ ಮಾಡಲ್ಲ. ಮತ್ತು ಅದಕ್ಕೆ ಸೋಡಾ ಜಾಸ್ತಿ ಮಿಕ್ಸ್ ಆಗೋದ್ರಿಂದ ಅವ್ರಿಗೆ ಬೇಗ ಹೊಟ್ಟೆ ನೋವು ಬರೋದು, ಕರಳು ಬೇನೆ ಬರೋದು, ಕರಳು ಕಾಯಿಲೆ, ಏನೇನೋ ಕಾಯಿಲೆಗಳೆಲ್ಲ ಅಟ್ಯಾಕ್ ಆಗುತ್ತೆ. ಆದಷ್ಟು ಒಂದು ಹೆಣ್ಮಕ್ಳಿಗೆ ಅಂತ ನಾನು ಹೇಳ್ತೀನಿ, ಪ್ರತಿಯೊಬ್ಬರೂ ಈ ಥರ ಮನೆಯಲ್ಲೇ ಮಾಡಿ ಮಾಡ್ತಾರೆ. ಕೆಲವರು ಕೆಲವರು ಮಾಡಲ್ಲ. ಮನೆ ಆದಷ್ಟು ಬೇಗ ಎದ್ದು ಮನೆಯಲ್ಲಿ ಗಂಡ ಮಕ್ಕಳಿಗೆ ಟೈಮ್ ಕೆಲ್ಸಕ್ಕೆ ಹೋಗೋ ಟೈಮ್ಗೆ, ಸ್ಕೂಲ್ಗೆ ಹೋಗೋ ಟೈಮ್ಗೆ ಎಲ್ಲ ಈ ಥರ ಮಾಡಿಕೊಟ್ರೆ ತಿಂದ್ಬಿಟ್ಟು ಖುಷಿಯಿಂದ ಹೋಗ್ತಾರೆ. ಅದಕ್ಕೆ ನಂದೊಂದೊಂದು ಟಿಪ್ಸು ನೋಡಿ. ನಾನು ಇವಾಗ ಮೊದಲು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಕಡಲೆ ಬೀಜನೂ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ. ಬಟ್ ಇದು ಖಾಲಿಯಾಗಿದೆ, ಒಂದು ಸ್ವಲ್ಪ ಮಾತ್ರ ಇದೆ ಈ ಪಲ್ಯಕ್ಕಾಗೋಷ್ಟು. ನಾನು ಇದನ್ನು ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ಕಾಬೂಲ್ ಕಡಲೆಕಾಳು ಬೆಂಡೆ ತೊಂಡೆಕಾಯಿ ಹಾಕಿರೋ ಒಂದು ಒಂದು ಪಲ್ಯ ಬರುತ್ತೆ, ಅದು ಆ ಪಲ್ಯಕ್ಕೆ ತುಂಬಾ ಬೇಕಾಗಿರುವಂಥ ಪೌಡರ್ ಇದು, ತುಂಬ ಚೆನ್ನಾಗಿದೆ. ಈ ಥರ ಮಾಡೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ಪಲ್ಯ ಇದಿದೆ ಪೌಡ್ರು. ನಾನು ಇವಾಗ ನೋಡಿ ಹಸಿರು ಮೆಣಸಿನ್ಕಾಯಿ ನಾಲ್ಕೇ ಹಾಕಿರೋದ್ರಿಂದ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸಹ ಆ್ಯಡ್ ಮಾಡ್ತೀನಿ. ಯಾಕೆಂದರೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯುತ್ತೆ, ಉಪ್ಪು ಹಾಕೋದ್ರಿಂದ ಟೊಮೆಟೊ ಚೆನ್ನಾಗಿ ಬೇಯುತ್ತೆ ನೋಡಿ. ಬೆಣ್ ಅದಕ್ಕೆಲ್ಲನೂ ಕುಂಬಳಕಾಯಿಗೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗೋ ಥರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಸ್ವಲ್ಪ ನಾನು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತೀನಿ ನೋಡಿ. ಸ್ವಲ್ಪ ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಸಾಕು, ಯಾಕೆಂದರೆ ಅದು ತುಂಬ ಸಿಹಿ ಆಗಿರೋದ್ರಿಂದ ಸ್ವಲ್ಪ ಖಾರ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವ್ರಿಗೆ ಸಿಹಿ ಸ್ವೀಟು ಅಷ್ಟೊಂದು ರುಚಿ ಕೊಡಲ್ಲ. ಏನೇ ಆದ್ರೂ ಅದು ಸ್ವೀಟ್ ಕುಂಬಳಕಾಯಿ ಕುಂಬಳಕಾಯಿ ಬರುತ್ತೆ, ಸ್ವೀಟಾಗೇ ಬರುತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ನಾವು ನೋಡಿ ಈ ಥರ ಚೆನ್ನಾಗಿ ಕಲರ್ಫುಲ್ ಆಗಿದೆ ನೋಡಿ. ಮೆಣಸಿನ ಪುಡಿ ಹಾಕಿದ್ಮೇಲೆ ಡೈರೆಕ್ಟಾಗಿ ಕಾಯಿ ಜೊತೆನಲ್ಲಿ ಹಾಕಬೇಡಿ, ಅದ್ರ ಜೊತೆಗೆ ಬೆರೆಯಲ್ಲ. ಮತ್ತು ಅದು ಹಸಿ ವಾಸನೆ, ಹೊರಗಡೆ ಅಂಗಡಿಯಿಂದ ತರೋಂಥ ಚಿಲ್ಲಿ ಪೌಡರು ಹಸಿ ವಾಸನೆ ಇರುತ್ತೆ, ಅದು ಹುರಿದ್ಬಿಟ್ಟು ಮಾಡಿರಲ್ಲ, ಹಾಗೆ ಡೈರೆಕ್ಟಾಗಿ ಹಾಕಿ ಮಾಡಿರ್ತಾರೆ ನೋಡಿ. ಈ ಥರ ಎಣ್ಣೆನಲ್ಲಿ ಒಣಮೆಣ್ಸಿನ ಪುಡಿನೂ ಸಹ ಟೊಮೆಟೊ ಜೊತೆನಲ್ಲಿ ಉಪ್ಪು ಜೊತೆನಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ, ಹಸಿ ವಾಸನೆ ಬರೋದಿಲ್ಲ ನೋಡಿ. ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಫ್ರೈ ಆದಮೇಲೆ ನಾನು ಕುಂಬಳಕಾಯಿ ಹಾಕ್ತೀನಿ. ಇವಾಗ ಚಿಲ್ಲಿ ಪೌಡರು, ಉಪ್ಪು, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನು ಈ ಪೌಡರ್ನ ನಾನು ಲಾಸ್ಟಲ್ಲಿ ಹಾಕ್ತೀನಿ. ಆಲ್ರೆಡಿ ಇದರಲ್ಲಿ ಖಾರ ಇರೋದ್ರಿಂದ ಚೆನ್ನಾಗಿ ಖಾರ ಸೆಟ್ ಆಗುತ್ತೆ ನೋಡಿ. ಈ ಥರ ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಯಾವುದೇ ಥರ ನೀರು ಹಾಕ್ದಿರಾ ಒಂದು ಸ್ವಲ್ಪ ತಳಕ್ಕೆ ಒಂಚೂರು ನೀರು ಹಾಕ್ಬೇಕಾಗುತ್ತೆ ಬೇಯಲಿ ಅಂತ. ಬೇಯೋವರೆಗೂ ತುಂಬಾನೇ ಬೆಂದೋಗುತ್ತೆ. ಇದು ತುಂಬಾನೇ ಸಾಫ್ಟ್ ಆಗಿರೋದ್ರಿಂದ ಬೇಗ ಬೇಯುತ್ತೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿ. ಕುಂಬಳಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದರಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಒಂದು ಲೆವೆಲ್ಲಾಗಿ ಚೆನ್ನಾಗಿ ಹಿಡಿಯುತ್ತೆ. ಹಿಡಿದ ನಂತರ ನಾನು ಸ್ವಲ್ಪ ತೆಂಗಿನ ತುರಿ, ತುರಿದಿಟ್ಟಿರೋ ತೆಂಗಿನ ತುರಿ ನೋಡಿ ಈ ಥರ ಇದೆ. ಇಷ್ಟು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ಇದನ್ನು. ಈ ಥರ ನಾನು ಹಾಕ್ಕೊಳ್ತೀನಿ. ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ಮತ್ತೆ ನಾನು ಕಡಲೆ ಬೀಜ ಪುಡಿ ಮಾಡ್ಕೊಂಡಿದ್ನಲ್ಲ ನೋಡಿ, ಒಂದೇ ಒಂದು ಸ್ಪೂನ್ ಇದೆ ಅಷ್ಟೇನೆ. ಅದನ್ನು ನಾನು ಡೈರೆಕ್ಟಾಗಿ ಈ ಥರ ಹಾಕ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಈ ಥರ ಎಲ್ಲ ಮಾಡಿದರೆ ಹೆಣ್ಮಕ್ಳು ಮನೇಲಿರೋರು ತುಂಬ ಖುಷಿಪಟ್ಟು ತಿಂತಾರೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಬಾಯಿ ರುಚಿಗೂ ಸಿಕ್ಕುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ನಾವು ನಮ್ಮ ಮನೇಲಿರೋರಿಗೆ ಸಮಯ ಮಾಡಿಕೊಂಡು ಟೈಮ್ ಮಾಡಿಕೊಂಡು ಎಷ್ಟು ನಾವು ಚೆನ್ನಾಗಿ ಅಡುಗೆ ಮಾಡಿಕೊಟ್ಟಿರ್ತೀವೋ ಅವ್ರು ನಾವು ಅಷ್ಟೇ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ.
ಮನೆಯಲ್ಲಿರೋರು ಆರೋಗ್ಯವಾಗಿ ನೆಮ್ಮದಿಯಾಗಿ ಖುಷಿಯಾಗಿದ್ರೆ ಅಲ್ವಾ ನಾವು ಚೆನ್ನಾಗಿರೋಕ್ಕಾಗೋದು. ಅದಕ್ಕೋಸ್ಕರ ನಾನು ಈ ತುಂಬ ಈ ಫಸ್ಟು ವಿಡಿಯೋದಲ್ಲಿ ಕುಂಬಳಕಾಯಿ ಪಲ್ಯ ಮಾಡಿರೋದೇ ನನ್ನ ಚಾನಲ್ ಇದೆ ಫಸ್ಟು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ವಿಡಿಯೋ ಎಷ್ಟಾದರೂ ಆಗಲಿ ಲೆಂತಿ ಆಯಿತು, ನಿಮಗೆ ಇಷ್ಟ ಆಯಿತು ಅಂದರೆ ಪೂರ್ತಿ ನೋಡಿ, ಒಂದು ಕಮೆಂಟ್ ಹಾಕಿ, ಮತ್ತು ಆನ್ ಮಾಡಿಬಿಡಿ. ನಿಮ್ಗೆ ಏನಾರ ಬೇಜಾರಾಯ್ತಾ, ಅಯ್ಯೋ ಇದು ಮಾಡಿರೋದೇ ತಿಂದಿರೋದೇ ಅಂತ ಅನ್ಸ್ಬೋದು. ಬಟ್ ಎಲ್ಲರೂ ಮಾಡಿರ್ತಾರೆ, ನಾನು ಮಾಡಿದ್ದೀನಿ. ನೋಡಿ, ಈ ಥರ ಮಾಡಿದ್ದೀನಿ. ನೋಡಿ, ಈ ಥರ ಎಲ್ಲ ಆಯಿತು. ನೀಟಾಗಿ ಇದನ್ನು ಚೆನ್ನಾಗಿ ಇದೇ ಬೇಸನ್ ಹಾಕಿ ಮುಚ್ಚಿಡ್ತೀನಿ. ಹಬೆನಲ್ಲೇ ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದಿದೆ, ಆ ಚಿಪ್ಪೆ ಸಮೇತ ಸಹ ಚೆನ್ನಾಗಿ ಬೆಂದಿದೆ. ಚಿಪ್ಪೆ ಸಮೇತ ಸಹ ಚೆನ್ನಾಗಿ ಬೆಂದಿದೆ. ಬೆಂದಿದ್ದಕ್ಕೆ ನಾನು ಕೊತ್ತಂಬರಿನ ಹಾಕ್ಕೊಳ್ತಿದ್ದೀನಿ. ಇವಾಗ ಕೊತ್ತಂಬರಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಬಿಸಿ ಇದೆ. ನೋಡಿ, ಸಪ್ರೇಟಾಗಿ ಚಿಪ್ಪೆನೇ ಸಪ್ರೇಟಾಗಿ ಬಂದು ಯಾವಾಗ ಬರುತ್ತೋ ಅವಾಗ ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾನು ಬಾಣಲಿಗೆ ಕೊತ್ತಂಬರಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನಾನು ಇವಾಗ ಇದನ್ನೇ ಇದೇ ತಟ್ಟೆನೇ ಸಹ ಮುಚ್ತೀನಿ. ಇವಾಗ ಪಲ್ಯ ರೆಡಿ ಆಯಿತು. ಕುಂಬಳಕಾಯಿ ಜೊತೆಯಲ್ಲಿ ಗೋಧಿ ಹಿಟ್ಟಿನ ರೊಟ್ಟಿ ಮಾಡೋಣ ಅಂತ ಅನಿಸ್ತು. ರೊಟ್ಟಿ ಬಳಿತಾರಲ್ಲ ಆ ಥರ. ನೆಕ್ಸ್ಟ್ ಯಾವ ಥರ ಬಳಿಯೋದು, ಈ ರೊಟ್ಟಿ ಮಾಡೋದು ಹೇಗೆ ಅಂತ ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ಶೇರ್ ಮಾಡ್ತೀನಿ. ನೋಡಿ, ಇದು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಗೋಧಿ ಹಿಟ್ಟು. ಇದು ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಪೂರಿಗೆ ನೀವು ಮೈದಾ ಹಿಟ್ಟು ಯಾವುದಕ್ಕೂ ಯೂಸ್ ಮಾಡೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ಗೋಧಿ ಹಿಟ್ಟು. ನೋಡಿ, ರೊಟ್ಟಿ ಮಾಡ್ತೀನಿ, ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಈ ರೊಟ್ಟಿ. ಮತ್ತು ಗೋಧಿ ದೋಸೆ, ದೋಸೆ ಎಲ್ಲ ಐಟಮು ಇಷ್ಟ. ಅವ್ರಿಗೆ ಏನು ಬೇಕೋ ಅದನ್ನು ನಾನು ಯಾವುದನ್ನು ತಿಂತಾರೋ, ಅವ್ರು ಯಾವುದನ್ನು ಹೇಳ್ತಾರೋ ನಾನು ಅದನ್ನು ನಾನು ಖಂಡಿತ ಮಾಡಿಕೊಡ್ತೀನಿ. ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಲ್ವಾ. ನಾನು ಗೋಧಿ ಹಿಟ್ಟಿನ ರೊಟ್ಟಿನ ಈ ಥರ ಉಪ್ಪು ಹಾಕಿದೆ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಈ ಥರ ಕಲಿಸ್ಕೊಳ್ತೀನಿ. ಕಲಿಸ್ಕೊಂಡು ಒಂದು ಹದವಾಗಿ ಹೆಂಚ್ ಮೇಲೆ ಬಳಿಯೋ ಥರ ನಾನು ಕಲಿಸ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ನೋಡಿ, ಈ ಥರ ಚಪಾತಿಗೂ ಕಲ್ಸ್ಕೊಬೋದು, ರೊಟ್ಟಿಗೂ ಕಲ್ಸ್ಕೊಬೋದು, ಯಾವುದಕ್ಕೆ ಬೇಕಾದರೂ ಯಾವ ಯಾವ ಹದ ಬೇಕಾದರೂ ಕಲ್ಸ್ಕೊಬೋದು. ಗೋಧಿ ಹಿಟ್ಟು ಕಲಸುವಾಗ ಈ ಥರ ಉಂಡೆ ಉಂಡೆಯಾಗಿರುತ್ತೆ. ಉಂಡೆ ಉಂಡೆ ಆಗಿರೋದನ್ನು ನಾನು ಈ ಸೌಟು ತಗೊಂಡು ಈ ಥರ ಚೆನ್ನಾಗಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ನೋಡಿ, ಉಂಡೆ ಉಂಡೆ ಆಗಿರೋದೆಲ್ಲ ಚೆನ್ನಾಗಿ ಬರುತ್ತೆ.
ಈ ಥರ ಸ್ವಲ್ಪ ಎಣ್ಣೆ ಹಾಕಿ, ತವಾ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಫಸ್ಟು ಕಾಟನ್ ಬಟ್ಟೆ ತೊಗೊಂಡು ತವಾ ಒರೆಸ್ಕೋಬೇಕು. ತವಾ ಒರೆಸ್ಕೊಂಡಿದ್ದಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ನೀರು ಚಿಮ್ಪಿಸಿ ಆಮೇಲೆ ಹಿಟ್ಟು ಹಾಕಿ ಚೆನ್ನಾಗಿ ಕೈಯಲ್ಲಿ ಬಳಿಬೇಕು. ನಿಮ್ಗೆ ಎಷ್ಟು ಉರಿ ಕಮ್ಮಿ ಮಾಡ್ಕೊಂಡು ಬಳಿಬೇಕು ಸ್ಟೌವು. ಆಮೇಲೆ ನೋಡಿ ಬೆಂದ ಮೇಲೆ ಎಷ್ಟು ಚೆನ್ನಾಗಾಗುತ್ತೆ ರೊಟ್ಟಿ. ಒಳ್ಳೆ ಚಪಾತಿಗಿಂತ ತುಂಬ ಎಷ್ಟು ಚಪಾತಿ ಅಷ್ಟೇ ಮೃದುವಾಗಿ ಚಪಾತಿ ಥರನೇ ಇರುತ್ತೆ. ನೋಡಿ, ಇದನ್ನು ಆದಷ್ಟು ಸ್ವಲ್ಪ ಬೇಯಿಸ್ಬೇಕು. ಕೊಂಡಿಲ್ಲ, ರೊಟ್ಟಿ ಬೇಯೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ನೋಡಿ ದೊಡ್ಡ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಪರೋಟ ಥರ ಚಪಾತಿ ಥರ ಆಗಿದೆ. ಪರೋಟ ಥರನೇ ಇದೆ ಇದು, ಪರೋಟ ಥರನೇ ಆಗುತ್ತೆ ಈ ಥರ ಮಾಡಿ.